ಹಾಯ್ ಎಲ್ರಿಗೂ ನಮಸ್ಕಾರ, welcome to ನನ್ನ channel girl talk in Kannada. Yes, ಇವತ್ತು ಗರ್ಲ್ ಟಾಕ್ ಇನ್ ಕನ್ನಡದಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ಪುರುಷರ ಬಗ್ಗೆ. ಸೊ ಸಾಕಷ್ಟು ಜನ ಪುರುಷರಲ್ಲಿ ಒಂದು ಸಮಸ್ಯೆ ಇರುತ್ತೆ, ಅಂದ್ರೆ ಅವರ ಶಿಶ್ನದ ಚರ್ಮ ಹಿಂದಕ್ಕೆ ಹೋಗ್ತಿರಲ್ಲ. ಯಾಕಂದ್ರೆ ಬಹಳ ಟೈಟ್ ಆಗಿರೋದ್ರಿಂದ ಹಿಂದ್ಗಡೆ ಹೋಗ್ತಾ ಇರಲ್ಲ. ಇದರಿಂದ ಅವರು ನೋವು ಅನುಭವಿಸ್ತಾರೆ. ಯಾಕೆ, ಇದ್ರ ಕಾರಣ ಏನು, ಇದಕ್ಕೇನಾದ್ರೂ ಸೊಲ್ಯೂಷನ್ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಎಸ್, ಖಂಡಿತ ಇದಕ್ಕೆ ಸೊಲ್ಯೂಷನ್ ಇದೆ. ಆ ಸೊಲ್ಯೂಷನ್ ಏನಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕುವಂತಹ ಯಾವುದೇ ರೀತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಪಟ್ಪಟ ಅಂತ ಬರ್ತಾ ಹೋಗುತ್ತೆ. ಎಸ್, ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸಾಕಷ್ಟು ಜನ ಕೇಳಿರುವಂತಹ ಕ್ವಶನ್ ಕಲ್ಲಿ ಇದು ಕೂಡ ಒಂದು, ಯಾಕೆ ಮೇಡಮ್ ನನ್ನ ಹಿಂದಕ್ಕೆ ಹೋಗ್ತಾ ಇಲ್ಲ ಚರ್ಮ, ತುಂಬಾ ಪೇನ್ ಬರುತ್ತೆ ಅಂತ. ಆ, ಯಾಕಂತ ಹೇಳ್ತೀನಿ ಕೇಳಿ. ಸೊ ಯಾವಾಗ ಒಂದು ಪಾಪು ಹುಟ್ಟುತ್ತೆ, ಅದು ಬೇಬಿ ಬಾಯ್ ಯಾರೋ ಆಗಿರ್ಬೋದು, ಬೇಬಿ ಗರ್ಲ್ ಯಾರೋ ಆಗಿರ್ಬೋದು, ನಾವು ಅದಕ್ಕೆ ಸ್ನಾನಕ್ಕಿಂತ ಮುಂಚೆ ಅರ್ಧ ತಾಸು ಮುಂಚೆ ನಾವು ಅದಕ್ಕೆ ಮಸಾಜ್ ಕೊಡ್ತೀವಲ್ವಾ, ಎಣ್ಣೆಯಿಂದ ಮಸಾಜ್ ಮಾಡ್ತೀವಿ. ಸೊ ಯಾಕೆ ಮಾಡ್ತೀವಿ? ಅದಕ್ಕೆ ಆ ಮೂಗು ಶೇಪಲ್ಲಿ ಇರಲ್ಲ, ಹಾಗೆ ಆ ಫೇಸ್ ಶೇಪಲ್ಲಿ ಇರಲ್ಲ, ಅದಕ್ಕೆಲ್ಲ ಒಂದು ಶೇಪ್ ಕೊಡ್ಬೇಕಂತ ಮಾಡ್ತೀವಿ ಅಲ್ವಾ. ಅದೇ ರೀತಿ ನಾವು ನೋಟಿಸ್ ಮಾಡೋದಾದ್ರೆ ಗರ್ಲ್ ಬೇಬಿಗಿಂತ ಬಾಯ್ ಬೇಬಿಗೆ ಸ್ವಲ್ಪ ಮಸಾಜ್ ಜಾಸ್ತಿ ಕೊಡ್ತೀವಿ. ಏನಂದ್ರೆ ಪ್ರೈವೇಟ್ ಏರಿಯಾದಲ್ಲಿ ಜಾಸ್ತಿ ಮಸಾಜ್ ಕೊಡ್ತೀವಿ. ಯಾಕಂದ್ರೆ ಅವಾಗ್ಲಿಂದಾನೇ skin ಲೂಸ್ ಆಗ್ಲಿ ಅಂತಾನೆ ಮಸಾಜ್ ಕೊಡ್ತಾರೆ. ಬ್ಲಡ್ ಸರ್ಕ್ಯುಲೇಷನ್ ಆಗ್ಲಿ, skin ಲೂಸ್ ಆಗ್ಲಿ ಅಂತ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ಮಸಾಜ್ ಕೊಡ್ತೀವಲ್ವಾ. ಸೊ ಇನ್ ಕೇಸ್ ಆ ಟೈಮಲ್ಲಿ ನಿಮಗೆ ಮಸಾಜ್ ಕೊಟ್ಟಿಲ್ಲ ಅಂದ್ರೆ, ಮಸಾಜ್ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ ಅಂದ್ರೆ ಈ ತರ ಸಮಸ್ಯೆ ಆಗುವಂಥದ್ದು. ಸೊ ನಾನು ಯಾವತ್ತೂ ಹೇಳೋದು, ಎಲ್ಲ ಪೇರೆಂಟ್ಸ್ ಹೇಳೋದು ಕೂಡ ಇದು, ನಿಮ್ಮ ಮಕ್ಕಳಿಗೆ ನೀವು ದಯವಿಟ್ಟು ಹೇಳಿ ಸ್ನಾನಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಲಿಕ್ಕೆ. ಏನಕ್ಕಂದ್ರೆ ಈ ತರ ಮಸಾಜ್ ಮಾಡೋದು ಮಸಾಜ್ ಮಾಡೋದ್ರಿಂದ ಈ ತರ ಸಮಸ್ಯೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಆ ಸಾಕಷ್ಟು ಜನ ಏನಾಗುತ್ತೆ, ಆ ಮಸಾಜ್ ಮಾಡ್ಕೊಂಡ್ರೆ ಔಟ್ ಆಗುತ್ತೆ ಅಂತ ಮಸಾಜ್ ಮಾಡ್ಕೊಳ್ಳಿಲ್ಲ, ತಪ್ಪು. ಮಸಾಜ್ ಮಾಡ್ಕೊಳ್ಳೇಬೇಕು. ಅಟ್ಲೀಸ್ಟ್ ಒಂದಿಂದ ಎರಡು ಡ್ರಾಪ್ಸ್ ಅಷ್ಟು ಕೊಕೊನಟ್ ಆಯಿಲ್ ಅಂದ್ರೆ ತೆಂಗಿನ ಎಣ್ಣೆನ ನಿಮ್ಮ ಚರ್ಮದ ಮೇಲೆ ಹಾಕೊಳ್ಳಿ. ನಿಮ್ಮ ಶಿಶ್ನದ ಚರ್ಮದ ಮೇಲೆ ಹಾಕಿ ಅದನ್ನ ಮುಂದೆ ಎಳೆದು ಹಿಂದೆ ಎಳ್ಕೊಳ್ಳಿ. ಸೊ ಈ ತರ ಮಾಡೋದ್ರಿಂದ ಸ್ವಲ್ಪ ನಿಮ್ಗೊಂದು ಎರಡು ದಿವಸ ಸ್ವಲ್ಪ ಪೇನ್ ಪೇನ್ ಅನ್ಸ್ಬೋದು, ಸ್ವಲ್ಪ ನೋವಿದೆ ಅಂತ ಅನ್ಸ್ಬೋದು, ಎಳಿಲಿಕ್ಕೆ ಕಷ್ಟ ಆಗ್ಬೋದು. ಬಟ್ ಹೀಗೆ ಡೈಲಿ ಮಾಡ್ತಾ ಇದ್ರೆ ನಿಮ್ಮ skin ಲೂಸ್ ಆಗುತ್ತೆ. ಹಾಗೆ ನಿಮ್ಮ ಸೆಕ್ಸ್ ಮಾಡ್ಬೇಕಿದ್ರೆ ನಿಮ್ಮ ಸೆಕ್ಸುವಲ್ ನಿಮ್ಮ ಸೆಕ್ಷುವಲ್ ಲೈಫ್ ಏನಿದೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಸಾಕಷ್ಟು ಜನ ಹೇಳುವಂಥದ್ದು ಅದೇ, ಫಸ್ಟ್ ಟೈಮ್ ಸೆಕ್ಸ್ ಮಾಡ್ಬೇಕಿದ್ರೆ ಆ skin ಏನಿದೆ ಹಿಂದಕ್ಕೆ ಹೋಗಲ್ಲ. ಹಿಂದಕ್ಕೆ ಹೋಗದೆ ಇರುವಂತ ಕಾರಣಕ್ಕೆ ಆ ಸೆಕ್ಸ್ ಏನಿದೆ ನಿಮ್ಗೆ ಪೇನ್ಫುಲ್ ಆಗಿರ್ಬೋದು. ಆ ಸಾಕಷ್ಟು ಜನ ತಿಳ್ಕೊಬೋದು ಓನ್ಲಿ ಹುಡುಗಿರಿಗೆ ಮಾತ್ರ ಬ್ಲೀಡ್ ಆಗುತ್ತಾ ಅಂತ. ಇಲ್ಲ, ಹುಡುಗರಿಗೂ ಸಹ ಬ್ಲೀಡ್ ಆಗುವಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಡೈಲಿ ಆಯಿಲ್ ಮಸಾಜ್ ಕೊಡಿ. ಇದು ಎಲ್ಲ ಪೇರೆಂಟ್ಸ್ನ ಕರ್ತವ್ಯ, ಅವ್ರವ್ರ ಮಕ್ಕಳಿಗೆ ಹೇಳ್ಕೊಳ್ಳೇಬೇಕು, ಚಿಕ್ಕನಿಂದನೂ ಹೇಳ್ಕೊಳ್ಳೇಬೇಕು. ಡೈಲಿ ಅದು ಬಾಯ್ ಬೇಬಿ ಕಂಪಲ್ಸರಿ ಹೇಳಲೇಬೇಕು ಡೈಲಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಕೆ. ಇಲ್ದಾದ್ರೆ ಮುಂದೆ ಈ ತರ ಸಮಸ್ಯೆ ಅನುಭವಿಸ್ಬೇಕಾಗುತ್ತೆ. ಸೊ ಇವತ್ತಿನ ಕ್ವಶನ್ಗೆ ಆನ್ಸರ್ ಸಿಕ್ತಂತ ತಿಳ್ಕೊಂತೀನಿ. ಏನಿಲ್ಲ, ಡೈಲಿ ಸ್ನಾನಕ್ಕಿಂತ ಮೊದಲು ಒಂದರಿಂದ ಎರಡು ನಿಮಿಷದಷ್ಟು ನೀವು ಕೊಕೊನಟ್ ಆಯಿಲ್ ಅಂದ್ರೆ ತೆಂಗಿನ ಎಣ್ಣೆ ಹಾಕೊಂಡು ನೀಟಾಗಿ ಎರಡು ನಿಮಿಷ ನೀವು ಮಸಾಜ್ ಕೊಡಿ. ಇದರಿಂದ ನಿಮ್ಮ skin ಟೈಟ್ ಆಗಿರುವಂತ skin ಲೂಸ್ ಆಗ್ತಾ ಹೋಗುತ್ತೆ.
ಇನ್ ಕೇಸ್ ನಿಮಗೆ ಇದು ಲೂಸ್, ಇದ್ರಲ್ಲೂ ಲೂಸ್ ಆಗಿಲ್ಲ skin ಅಂದ್ರೆ, ಇನ್ನೂ ನೋವಾಗ್ತಿದೆ ಅಂದ್ರೆ ಯೂರೋಲಾಜಿಸ್ಟ್ಗೆ ಖಂಡಿತ ನೀವು ವಿಸಿಟ್ ಮಾಡಿ. ಯೂರೋಲಾಜಿಸ್ಟಿಗೆ ವಿಸಿಟ್ ಮಾಡಿದಾಗ ನನಗೆ ಗೊತ್ತಿರುವ ಇನ್ಫಾರ್ಮೇಶನ್ ಪ್ರಕಾರ ಅವ್ರು ಮಾಡುವಂಥದ್ದು ಸರ್ಕಮ್ಸಿಷನ್ ಅಂತ ಏನು ಹೇಳ್ತಾರೆ, ಅಂದ್ರೆ ಆ ಮೇಲ್ಗಡೆ ಇರುವಂತಹ skin ಅನ್ನ ರಿಮೂವ್ ಮಾಡ್ತಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಬೇಕಂದ್ರೆ ಇಲ್ಲಿ I button ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ ಕೇಸ್ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Keep supporting. Love you all.